ಅತ್ತೆ.
ಏನು ಲತ್ತೆ ಲತ್ತೆ ಅಂತ ಬೋಕಂತ ಇದೀಯ ಏನ?
ಅತ್ತೆ, ನಿನ್ನ ಮಗಳಿಗೆ ಮಾತಾಡಕ್ ಬರಲ್ಲ ಅತ್ತೆ, ಏನು ಮಾತಾಡೋದೇ ಇಲ್ಲಲ್ಲ, ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಯಾಕತ್ತೆ?
ನನ್ನ ಮಗಳು ಬಾಯ್ ತೆಗೆದ್ರೆ ನಿಂಕಿನ ದೊಡಗೆ ಮಾತಾಡ್ತಾಳೆ. ದೊಡ್ಡವರು ಮಾತಾಡೋವಾಗ ಮಧ್ಯ ಬಾಯಿ ಹಾಕುದು ಅಂತ ನಾವು ಬುದ್ಧಿ ತತ್ತಿದ್ರಿ. ಹ್ಮ್ ದೊಡ್ಡವ್ರು ಮಾತಾಡೋವಾಗ ಮಕ್ಕಳು ಮಾತಾಡಲ್ಲ.
ನಮ್ಮ ಮನೆಗೆ ಹಂಗೇನಿಲ್ಲ ಅತ್ತೆ, ನಾವೆಲ್ಲ ಮಾತಾಡೋದೆ. ದೊಡ್ಡವ್ರು ಮಾತಾಡೋಗೂ ಮಾತಾಡೋದೆ, ಚಿಕ್ಕವ್ರು ಮಾತಾಡೋಗೂ ಮಾತಾಡೋದೆ.
ನಮ್ಮನೆ ಇಲ್ಲ.
ಹೌದಾ? ಏನು ಕಾರುಣ್ಯ, ಕಾಫಿ ಚೆನ್ನಾಗಿ ಮಾಡಿದ್ಯಾ? ಓ thanks, welcome.
ಸರಿ ಹೋಗು ಹೋಗು, ಏನ ಚರ್ಚೆ ಮಾಡೋಗು.
ಅಯ್ಯೋ, ಏನು ಕೆಲಸ ಮಾಡೋದತ್ತೆ? ನೀವು ಎಷ್ಟು ಒಳ್ಳೆಯವಳತ್ತೆ. ಕೈಲಾಶ್ನ ಹೇಳ್ತಾ ಇದ್ನು, ನಮ್ಮ ಅಮ್ಮನ ಕೆಟ್ಟೋಳು, ನಮ್ಮ ಅಮ್ಮನ ಸರಿ ಇಲ್ಲ ಅಂತ. ನೀವು ನೋಡಿದ್ರೆ ಇಷ್ಟು ಒಳ್ಳೆಯವರು.
ಏನ್ ಮಾಡಿನಂತೆ ಅವನ್ಕ? ಏನ್ ಮಾಡಿನಂತೆ? ಊಟ ಬಲ್ಲು ಮಣ್ಣು ತಿಂತಾ ಇದ್ನಂತೆ ಅವನ್ಕ. ಅವನು ಮಾತಾಡಿದ್ರೆ ನನ್ನ ಯಾಕೆ ಆತು ಕಿತ್ತೋದನೆ.
ಯಾ ಚರಣ್ಯ, ಚರಣ್ಯ.
ಲೇ ಯಾವನವನ, ಬಾಡ ಇಲ್ಲಿ, ಬಾಡ ಇಲ್ಲಿ.
ಕಾರುಣ್ಯ, ನಂಗೂ ಒಂದು ಲೋಟ ಕಾಫಿ ಕೊಡು ಕಾರುಣ್ಯ.
ಅಲ್ಲೋ, ಯಾಕೋ ಯಾಕೋ ಇಂಥ ಮಾತಲ್ಲಿ ಮಾತಾಡ್ತಾ ಇದೀಯಾ? ಆ
ಏನಮ್ಮ, ಏನಾಯ್ತು?
ಏನೋ ನಿಮ್ಮ ನಮ್ಮ ಅಮ್ಮನ್ ತಡಿಲ್ಲ ಅಂತ ಇವಳ ಜೊತೆಗೆ ಎಲ್ಲಿದ್ಯಂತೆ? ಏನಪ್ಪ ನಿಕ ಮಾರಬಾರ್ದು ಮಾರಿರೋದು? ಏನು ಮಾರಿರೋದು? ಯಾಕ ಹಂಗ್ ಮಾತಾಡ್ತಾ ಇದೀಯಾ? ಸರಿ ಇಲ್ಲ ತಾನೇ ನಮ್ಮ ಮನೆಗೆ ಏನಕ್ಕೆ ಬರ್ತಾ ಇರೋದು ನೀನು?
ಯಾವ ಸರಿ ಇಲ್ಲ ಏನಮ್ಮ? ನಂಗೇನು ಅರ್ಥ ಆಗ್ತಾ ಇಲ್ಲ, ಅರ್ಥ ಆಗಂಗೆ ಹೇಳಮ್ಮ.
ಇವಳು ಇಲ್ಲಿ ಕಾಫಿ ಕುರಿತಾವಳಲ್ಲ, ಇವಳ ಜೊತೆಗೆ ಎಲ್ಲಿದ್ಯಂತೆ? ನಮ್ಮ ಅಮ್ಮನ್ ತಡಿಯಿಲ್ಲ ಅಂತ.
ಏನು?
ಹ್ಞೂ ಕೇಳ, ಅವಳೇ ಹೇಳಿರೋದು.
ಯಾಕೆ ತಂದಿಕ್ಕೆ ತಮಾಷೆ ನೋಡ್ತಾ ಇದೀಯ ನೀನು? ಹಾಂ?
ಕೈಲಾಸು, ಅವತ್ತು ನೀನು ಹೇಳಿಲ್ಲ ನಮ್ಮ ಅಮ್ಮನ ಸರಿ ಇಲ್ಲ ಅಂತ.
ಯಾವತ್ತು ಯಾವತ್ತು ಹೇಳಿದ್ದೀನಿ? ಏಕೆ ನಮ್ಮ ಅಮ್ಮನಿಗೂ ನಂಗೂ ಜಗಳ ತಂದಿಡ್ಬೇಕಂತಿದ್ಯಾ? ಹಾಂ, ಯಾವತ್ತು ಹೇಳಿದ್ದೀನಿ ನಾನು? ಏನಕ್ಕೆ ಸುಳ್ಳು ಮಾತು ಮಾತಾಡ್ತಾ ಇದೀಯಾ?
ಅಯ್ಯೋ, ನೀನು ಅವತ್ತು ಹೇಳಿದ್ಯಾ? ಹ್ಞೂ, ಅವತ್ತು ಹೇಳ್ದೆ ನೀನು. ಹ್ಞೂ, ನಂಗೆ ಚೆನ್ನಾಗಿ ಜ್ಞಾಪಕ ಐತೆ.
ಕಪಾಳ ಕೊಡ್ತೀನಿ ನೋಡ್ಕೋ, ತೆಗೆದು ಕಿವಿ ಒಳಗೆ ರಕ್ತ ಬಂದ್ಬಿಡ್ಬೇಕು. ಇಲ್ದಿದ್ದೆಲ್ಲ ಸುಳ್ಳು ಮಾತು ಹೇಳ್ತೀಯಾ? ನಾನು ಯಾವತ್ತೂ ನಮ್ಮ ಅಮ್ಮನ ಬಗ್ಗೆ ಹಂಗೆ ಮಾತಾಡಿಲ್ಲ, ಮಾತಾಡೋದು ಇಲ್ಲ. ಏನು ತಪ್ಪು ಮಾಡೋಳು ನಮ್ಮ ಅಮ್ಮನ? ತಂದಿತ್ತು ತಮಾಷೆ ನೋಡ್ತಾ ಇದೀಯಾ ನೀನು?
ಅಯ್ಯೋ ಹೋಗ್ಲಿ ಬಿಡು, ಏನು ಅಪ್ಪಿ ತಪ್ಪಿ ಅಂದಿದ್ದೀನಿ, ಅದಕ್ಕೆ ಅಷ್ಟು ದೊಡ್ಡ ರಾಮಾಯಣ ಮಾಡ್ತಾ ಇದೆಯಾ?
ನಮ್ಮ ಅಮ್ಮನ ಏನು ಅನ್ಕೊಳಲ್ಲ, ನನ್ನ ಮಗನ ನೋಡು ಸೊಸೆ ಹತ್ರ ಹೆಂಗೆ ಹೇಳೋನೆ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಳ್ಳಲ್ಲ ನಮ್ಮ ಅಮ್ಮನ ಮನ್ಸಿಗೆ. ಅಮ್ಮ, ನಾನೇನು ಹೇಳಿಲ್ಲಮ್ಮ.
ಲೇ ನಿನ್ಕಿನ್ನ ಇವಾಗ ತುಡುವು ತುಡುವು ಆಟ ಆಡೋದು ನಿಂಕ. ಇನ್ನ ನೀನು ಮುಂದೆ ಅನುಭವಿಸೋದು ಜಾಸ್ತಿ ಐತೆ, ಆಯ್ತಾ? ಜಾಸ್ತಿ ಐತೆ ಅನುಭವಿಸೋದು. ಅನುಭವಿಸು. ನಂತೇನ ಆಗ್ಬೇಕು, ನಂತ ಏನೇನು ಆಗ್ಬೇಕಾಗಿಲ್ಲ, ನೀನೇ ಅನುಭವಿಸು.
ಕಾಪಿ ಕೊಡಮ್ಮ.
ನಾವು ತಡಿಯಿಲ್ಲಪ್ಪ, ನಾವು ತಡಿಯಿಲ್ಲ. ನಮ್ಮನೆ ಕಾಫಿ ಕುಡಿಯರ.
ನಾವೇನ ಈತಾಗೀತ ಹಾಕ್ಬಿಟ್ಟಿದ್ರೆ ಇನ್ನೊಂದ್ಸರಿ ನೀನಾಲಿ ನೀನ್ ಎಂತೆ ಅಲ್ಲಿ ನಮ್ಮ ಮನೆಗೆ ಬನ್ನಿರನೆ ಪಡಗೆ ಅಕ್ಕ ನೀನು ಬಿತ್ತೀನಿ ಬುಡ್ಕುನು. ಏ ಯಾವಲ ಇಚ್ಚ ಕಾಪಿ ಗಲಚ, ಇಕ್ಕಲ್ಲಿ ಕಾಪಿ ಗಲಚ. ಎದೆಲ್ಲ ಮೇಲಕ್ಕೆ ನರಿಯೆ ಎದ್ದೆಲ್ಲ. ಇನ್ನೊಂದ್ಸತಿ ಏನ ನಮ್ಮ ಮನೆ ಬಾಗಿಲಿಗೆ ಬನ್ನಿರಿ ಅಂದ್ರೆ ನೋಡ ಆಮೇಲೆ ಏನ್ ತತನ್ ವರಿತೀನಿ ಅಂತ.
ಇದ್ಯಾಕತ್ತೆ ಹಿಂಗೆ ಮಾತಾಡ್ತೀಯಾ? ನಿಮ್ಮ ಮನೆ ಸೊಸೆ ನಿಮ್ಮ ಮನೆಗೆ ಬರ್ತೀರಾ, ಇನ್ಯಾರ ಮನೆಗೆ ಹೋಗ್ಬೇಕು?
ನನಗ್ ಬೇಕಾ ಇಲ್ಲ, ಬೇಕಾ ಇಲ್ಲ ನಂಕ. ಕಕ್ಕೋಗ ನೀನ್ ಎಂತಿನ ಕಕ್ಕೋಗ. ಅಯ್ಯ ಎದೆಲ್ಲ ಮೇಲಕ್ಕೆ ನರಿಯ ನೀನ್ ನಮ್ಮ ಮನೆಯಿಂದ ಆಚೆ ನಮ್ಮ ಮನೆಗೆ ಬಬರ ನೀನು.
ಏನೋ ಟಿಫನ್ ಮಾಡಿರ್ತೀಯನೋ, ತಿನ್ಕೊಂಡು ಹೋಗೋಣ ಅಂತ ಬಂದೆ.
ನಂತೇನ ಅಂತ ತಡ ನಿಂಕ ತಿಪ್ಪನ್ನು ಮಾರಿಕೋರು ತಾತಡ. ನಾನೇಕೆ ಮಕ್ಕಳೇ ಬೇಕಾರೆ ಮಾಕಂಡ್ ತಿನ್ನೋಗು. ಸರಿ ಪಚ್ಚು ನೀನು.
ನಡಿ ಹೋಗೋಣ, ಇವ್ರ ಕೈಲಿ ಇಷ್ಟು ಅನ್ಸ್ಕೊಂಡು ಇಲ್ಲಾಕಿರೋದು.
ಏಯ್ ಮುಚ್ಚು ಬಾಯಿ, ಮುಚ್ಚು ಬಾಯಿ. ಏನು ಮಾತಂತ ಮಾತಾಡ್ತಾ ಇದೀಯಾ? ನಮ್ಮಮ್ಮನ ಆವತ್ತು ಹೇಳಿದ್ಲು ಬೇಡ ಇವಳು ಸರಿ ಇಲ್ಲ ಅಂತ. ಅಲ್ಲ, ನಾನು ನಮ್ಮಮ್ಮನ ಯಾವತ್ತು ಬೈದೆ? ನೀನು ಯಾಕೆ ಹಂಗೆ ಹೇಳ್ತಾ ಇದೀಯಾ?
ಅಯ್ಯೋ ಅಪ್ಪಿ ತಪ್ಪಿ ಅಂದಿದ್ ನಡಿ, ಅದ್ಯಾಕೆ ಹಂಗಾಡ್ತೀಯಾ?
ನಡಿಯ ನೀನು, ನಡಿ, ನಾನು ಸ್ಕೂಲ್ಗೆ ಹೋಗ್ಬೇಕು, ಕೆಲಸ ಐತೆ ನನಗೆ.
ನಾನು ರೇಷನ್ ಹೇಳ್ತೀನಿ, ಎಲ್ಲ ತಗೊಂಬರಿ ಅಂತೆ ನಡಿ.
ಇವಾಗ ನನ್ನ ಹತ್ರ ಒಂದು ರೂಪಾಯಿ ಕಾಸಿಲ್ಲ. ಸಂಬಳ ಬರೋದು ನನಗೆ ಕರೆಕ್ಟಾಗಿ ಒಂಬತ್ತನೇ ತಾರೀಕು. ಒಂಬತ್ತನೇ ತಾರೀಕು ಏಳು ಎಲ್ಲ ತಗೊಂಬಂದು ಕೊಡ್ತೀನಿ. ಇವಾಗ ನನ್ನ ಹತ್ರ ಕಾಸಿಲ್ಲ.
ಇವನ್ ಕಟ್ಕೊಂಡು ಉದ್ಧಾರ. ಹೋಗ್ಬಿಟ್ಟು ಬರ್ಲಾ ಅತ್ತೆ?
ಬಾಬರ ನೀನು, ಬಬ್ಬೇರ ನೀನು. ನಮ್ಮನೆಗೆ ಬರೋದೇ ಬೇರೆ ನೀನು.
ಏನ್ ಕರುಣ್ಯ, ನಿಂಗೇನು ಮಾತಾಡಕ್ ಬರಲ್ಲ?
ನನ್ನ ಮಗಳ್ಗ ಮಾತಾಡಕ್ಕ ಬರಲ್ಲ. ನೀನ್ ಮಾತಾಡ್ತೀಯ ತಾನೆ, ಮಾತಾಡು.
ಸರಿ ಅತ್ತೆ, ಹೋಗ್ಬಿಟ್ಟು ಬರ್ತೀನಿ.
ಏಯ್ ಓಯ್, ಯಾವಳ ಬಲ ದಿಲಿ ತೋಳಿದ್ದಂದವಳು ಇವಳು. ಹ್ಮ್ ಎಂತ ಮಾತಾಡ್ತಾಳ ನೋದ? ಇನ್ನು ಬನ್ನಡ ಏನು ಕುಕ್ಕುದು ತಾಡು ಅವಳಕ.
ಅಮ್ಮ ನಿನ್ನಿಷ್ಟ, ನಿನ್ನ ಸೊಸೆ ನಿನ್ನ ಮಗನು, ನೀನೇನಾದ್ರೂ ಮಾಡ್ಕೋ. ಆಮೇಲೆ ನಾನೇನು ಅನ್ನೋದು, ಅಯ್ಯೋ ನನ್ನ ಸೊಸೆ ನನ್ನ ಮಗನು ಅಂತ ನೀನು ಅಳೋದು ಯಾಕೆ ಬೇಕು? ನಿನ್ನ ಸವಾಸ ಸರಿ ಇಲ್ಲ.
ಅದೇ ಅಂದಂತೀಯ?
ಹಾಂ ಹಂಗೆ ಅನ್ನೋದು.
ನೋಡಿ ಅಂದೆ ತಾನೆ. ಏನು ಮಗನ ತೋತನ ಬಿತ್ಕೋರಕ್ಕಾತದ? ಅಂದೆ ಮಗನನು ಮಗಳನೂ ಅಲ್ಲಿನ ಬಿತ್ಕೋರಕ್ಕಾತದ? ತಾಲಿ ಕತ್ತಿರೋ ಗನ್ನನ ಬಿತ್ಕೋರಕ್ಕಾತದ? ಅಯ್ಯೋ ಒಳ್ಳೆ ಓಲು ನಮ್ಮ ತಾಡುನ್ಯ.
ಲೇ ಶಿವ, ಶಿವ, ಲೇ ಲೇ ಶಿವ, ಶಿವ, ನಾನು ಲೇ ನಂಜಿ.
ನಂಜಿ, ಅಯ್ಯೋ ಭಗವಂತ, ಇನ್ನೂ ಬದುಕಿದೀಯೇನೆ ನೀನು? ನಾ ಎಲ್ಲೋ ಸತ್ತೋಗ್ಬಿಟ್ಟಿದ್ಯಾ ಅಂತ ಅನ್ಕೊಂಡಿದ್ದೀನಲ್ಲೇ, ಬದುಕಿದೀಯ ನೀನು?
ಹೂನಾ ಇನ್ನ ಬದುಕಿದ್ದೀನಿ. ಯಾಕೋ ನಿನ್ನ ನೋಡ್ಬೇಕು ಅನಿಸ್ತು, ಅದಕ್ಕೆ ಬಂದ್ಬಿಟ್ನ ಶಿವ.
ಸರಮ್ಮ ಸರಿ, ನಾನೆಲ್ಲೋ ಸತ್ತೋಗಿದ್ಯಾ, ಮನಕ್ಕೆ ಮರೆ ಆಗಿ ಹೋಗಿದ್ಯಾ ಅಂತ ನಾನು ಅನ್ಕೊಂಡೆ. ಇನ್ನೂ ಬದುಕಿದ್ಯಾ? ಹೋಗ್ಲಿ ಹೇಳು.
ನೀನು ಆವತ್ತು ನನ್ನನ್ನು ಮದುವೆ ಆಗಲ್ಲ ಅಂತಂದೆ, ಅದಕ್ಕೆ ನಮ್ಮ ಅಮ್ಮನ ಕೋಪ ಮಾಡ್ಕೊಂಡು ಈ ಕಡೆಗೆ ಬರೋದೇ ಬಿಟ್ಬಿಟ್ಲು. ಹ್ಞೂ, ನಮ್ಮ ಅಮ್ಮನ ಸತ್ತಾಗೂ ನೀವು ಯಾರೂ ಬರಿಲ್ಲ.
ನಂಗೆ ತಿಳಿದು ನಂಜಿ, ನಿಮ್ಮ ಅಮ್ಮನ ಸತ್ತೋಗಿರೋದು, ನಮ್ಮ ಅತ್ತೆ ಸತ್ತೋಗಿರೋದು ನಂಗೆ ತಿಳಿದು. ಹೋಗ್ಲಿ ಬಿಡು. ಹೆಂಗಿದೀಯಾ? ಚೆನ್ನಾಗಿದ್ದೀಯೇನೆ?
ಹ್ಞೂನಾ ಚೆನ್ನಾಗಿದ್ದೀನಿ. ಏನೋ ಇವಾಗ ಹಿಂಗಿದೆಯಾ ಗಟ್ಟು ಮುಟ್ಗ, ನಾನು ನೋಡ ಹೆಂಗಾಗೋಗಿದ್ದೀನಿ. ಹಾಂ, ಭೀಮ್ ಭೀಮ್ ಇದ್ದಂಗೆ ಇದೆಯಲ್ಲೋ, ಇನ್ನೂ ಎರಡು ಮದುವೆ ಮಾಡ್ಬೋದು. ಏನು ಚೆನ್ನಾಗಿದೆಯೋ, ಮಖದಾಗ ಕಳೆನೇ ಕಮ್ಮಿ ಆಗಿಲ್ಲಲ್ಲ ನಿಂಕ.
ಶಿವ, ಅದೇ ಜೊತೆಗೆ ನಮ್ಮ ಯಜಮಾನು ಅಷ್ಟು ಖುಷಿ ಖುಷಿಗ ಮಾತಾಡ್ತಾವನೆ. ಮೂರ್ನಾಲ್ಕು ದಿವಸದಿಂದ ಊದ್ಕೊಂಡಿದ್ನು. ಓ ಏನಪ್ಪ ಇವಾಗ ಹ್ಞೂ ತಾವ್ರೆ ಹೂವು ಅಳ್ದಂಗೆ ಮಗ ಹಿಂಗೆ ಅಳ್ಕೊಂಬಿಟ್ಟದೆ. ಅದೇ ಜೊತೆಗೆ ಮಾತಾಡ್ತಾ ಇರೋದು. ತಡಿ ನೋಡೋಣ. ಏನೇ ನಂಜಿ? ಓ ಅಕ್ಕ ಚೆನ್ನಾಗಿದ್ದೀಯನಕ್ಕ? ಬದುಕಿದೀಯನೇ ಇನ್ನ? ಹ್ಞೂ.
ನೋಡೆ ಅಂಬುಜಿ, ನನ್ನನ್ನು ಜ್ಞಾಪಕ ಇಟ್ಕೊಂಡು ಬಂದ್ಬಿಟ್ಟವಳೆ.
ನಾನು ನಿಂಕಿನ ಚಿಕ್ಕೋಳು, ನನ್ನ ಅಕ್ಕ ಅಕ್ಕ ಅಂತ ಕೂಗಬೇಡ ನೀನು. ಅಯ್ಯ ಕೂಗಿದ್ರೆ ಏನಂತೆ ಬಿಡು. ಹ್ಞೂ ಏನು ಪರವಾಗಿಲ್ಲ. ನೀನೇನು ಮೂರ್ನಾಲ್ಕು ದಿವಸದಿಂದ ತಲೆ ಮೇಲೆ ಆಕಾಶ ಬಿದ್ದು ನನಗೆ ಉಪ್ಪಂತ ಊದ್ಕೊಂಡಿದ್ದೆ, ಇವಾಗ ಇಷ್ಟು ನಗ್ನೋಗ್ತಾ ಇದೀಯಾ? ಏನಪ್ಪ ಅಂತ ಸಿರಿ ಬಂದಿರೋದು ನಿಂಕ, ನಗ್ನೋಗ್ತಾ ಇರೋಂಥ ಸಿರಿ.
ಏನಿಲ್ಲ ನಂಜಿ, ಎಷ್ಟೋ ವರ್ಷಗಳ ಮೇಲೆ ಬಂದವಳೆ, ನೋಡಿರೋದು ಸಂತೋಷ ಆಯಿತು ಅಷ್ಟೇ.
ನೀನು ಸಂತೋಷವಾಗಿರೋದೇ ನಂಗೆ ಸಂತೋಷ ಶಿವ. ನೀನು ಚೆನ್ನಾಗಿರ್ಬೇಕು ಶಿವ, ನೀನು ಚೆನ್ನಾಗಿರ್ಬೇಕು. ನಾನು ಆವತ್ತೇ ಹೇಳಿದ್ನಿ ಇವರಿಬ್ಬರನ್ನೂ ಮದುವೆ ಆದರೂ ಪರವಾಗಿಲ್ಲ, ನಾನು ಮೂರನೇವಳನ್ನ ಮದುವೆ ಆಗು ಅಂತ. ನೀನು ನನ್ನ ಮಾತು ಕೇಳಿಲ್ಲ. ಹ್ಞೂ ಮದುವೆ ಆಗಿದ್ದಿದ್ರೆ ಮೂರು ಜನನೂ ಇರ್ತಾ ಇದ್ರಾ? ಕೇಳ್ರಪ್ಪ ಕತೆ. ಹ್ಞೂ ಇವಳು ಮದುವೆ ಆಗ್ಬೇಕಾಗಿತ್ತಂತೆ. ನೋಡಂಗೆ ಹೆಂಗೆ ಹೇಳ್ತಾವಳೆ, ಅದು ಹೋಗೋಕ್ಕಂತ ಬಂದವಳೆ. ಹ್ಞೂ ನೋಡ್ಕೊಂಡು ಹೋಗಕ್ಕ, ನನಗೆ ಮಾಡೋಕ್ಕೇನು ಕ್ಯಾಮೆ ಇಲ್ಲ. ನಾನೆಲ್ಲ ನಗದು ಬಿದ್ದು ನೆಲ್ಲಿಕಾಯಿ ಆಗೋಳೆ ಅಂತ ಅನ್ಕೊಂಡ್ರೆ ಬಂದವಳೆ.
ಏನು ಮಾಡೋದು, ಮದುವೆ ಆಗ್ಬಿಟ್ಟಿದ್ನಲ್ಲ ನಂಜಿ, ಅದಕ್ಕೆ ಬೇಡ ಅಂತ ಹೇಳಿದ್ನಿ. ಹ್ಞೂ ಹೋಗ್ಲಿ ಬಿಡು, ಆಮೇಲೆ ನಾವು ಒಂದು ವರ್ಷ ಎರಡು ವರ್ಷ ಆದಮೇಲೆ ನಾ ಬಂದಿದ್ದರೆ ಮಾಡ್ಕೊಂಬಿಡ್ತೈತೆ. ಹ್ಞೂ
ಹೋಗು ಹೋಗು ಹೋಗು, ಒಳಗ ತಟಕಿಕೊಳ್ಳೆ ನಿನ್ ಸೊಸೆ ಚಿಕ್ಕ ಸೊಸೆ, ಹೋಗಿ ತಿನ್ನೋಗು, ಆರೋಗ್ತದೆ ತಟ್ಟೆ.
ಅಯ್ಯ ತಟ್ಟೆ ಎತ್ತು ಹಾರ್ಕೊಂಡು ಹೋಗ್ಬಿಡ್ತದೆ, ಕಲ್ದಿರ ಅಲ್ಲೇ ಇರ್ತದೆ. ನಂಜಿ ಬಂದವಳು, ನಂಜಿ ನಡಿ, ಅದೇನ ಚಿತ್ರಾನ್ನೋ ಪಲಾವೋ ಏನೋ ಮಾಡಿರ್ತಾರೆ, ತಿನ್ನ ನಡಿ.
ನಡಿಯ ಶಿವ, ತಿನ್ನನ, ಒಂದೆರಡು ದಿವಸ ಇರ್ತೀನ ಶಿವ.
ಅಯ್ಯ ಎರಡು ದಿವಸ ಏನು ಇಲ್ಲೇ ಇದ್ಬಿಡು. ಹ್ಞೂ
ಏನ್ ಬೇಡ ಬೇಡ ಬೇಡ. ಅಯ್ಯೋ ಯಾಕಕ್ಕೋ ಹಂಗಂತೀಯ, ಹಂಗೆಲ್ಲ ಅನ್ಬೇಡಕ್ಕೋ. ಏನ್ ನಾನೇನು ಬೊಗ್ಸಿ ಬಂಗಾರ ಕೇಳಿದ್ನಕ್ಕ? ಏನೋ ಇರಕ್ಕೊಂದು ಎಷ್ಟು ಎರಡು ದಿನ ಜಾಗ ಕೊಡು ಅಂತ ಕೇಳಿದ್ನಕ್ಕೋ. ಏನು ಊಟನೂ ಹೆಚ್ಚಾಗಿ ತಿನ್ನಲಕ್ಕ, ಏನೋ ಒಂದಿಷ್ಟು ಚಿತ್ರಾನ್ನನೋ ಪಲಾವೋ ದ್ವಾಸೆ ಇಡ್ಲಿ ತಿಂತೀನಷ್ಟೇ. ನೀನು ಇಲ್ಲಿರೋದೇನು ಬೇಕಾಗಿಲ್ಲ. ಹ್ಞೂ ಏನು ಹೆಚ್ಚಾಯ್ತು ಕಮ್ಮಿ ಆಯ್ತು ನಮ್ಮನೆಗೆ ನಾನು ನೆಗೆದು ಬಿದ್ದೆ. ಆವಾಗ ನಿನ್ನ ಮಕ್ಕಳು ಅಯ್ಯೋ ನಮ್ಮ ಅಮ್ಮನಿಗೆ ಏನು ಮಾಡಿದ್ರಿ ಎತ್ತು ಮಾಡಿದ್ರಿ ಅಂತ ಲಬ್ಲಬ ಅಂತ ಬಾಯ್ ಬಡ್ಕೊಂಡ್ ಬರ್ತಾರೆ. ಬೇಕಾಗಿಲ್ಲ, ನಿಮ್ಮ ಮನೆ ನೀನು ಸೇರ್ಕೊ. ಅಯ್ಯೋ ನಮ್ಮೂರಕ್ಕೆ ಶಾಸ್ತ್ರ ಹೇಳಪ್ಪನ ಹೇಳವನೇ, ಇನ್ನ ಒಂದು ಹತ್ತು ಹದಿನೈದು ವರ್ಷ ಸಾಯಲ್ಲಮ್ಮ ನೀನು, ಬದುಕ್ತೀಯಾ ಅಂತ. ಹ್ಞೂ ಅದಕ್ಕೆ ನಾನು ಶಿವನ್ನ ನೋಡೋಣ ಅಂತ ಬನ್ನಿ. ಶಿವ ಬಾರ ಹೋಗೋಣ.
ಹ್ಞೂ ನಡಿ, ತಿನ್ನಿ ನಡಿ.
ಏನೋ ಇವಾಗ ಒಳ್ಳೆ ಭೀಮ್ ಭೀಮ್ನಿದ್ದಂಗಿದ್ಯಾ? ಆ ಅಯ್ಯೋ ಹೋಗು ಹೋಗು, ತಿನ್ಬೇಕಂತೇನಾ? ತಿನ್ನೋಗು ತಿನ್ನೋಗಮ್ಮ ನಂಜಮ್ಮ. ಓದ್ತೀನಿ ಹೇಳಕ್ಕ, ತಿಂತೀನಿ. ಬಾರ ಶಿವ ಹೋಗೋಣ. ಅದನ್ನ ಕೈಗೆ ಕಂಡಿದ್ದೀರಿ?
ಅಯ್ಯೋ ಪಾಪ ನಂಜಿ ಏನಾಗಲ್ಲ ಬಿಡು, ಕೈ ಇಟ್ಕೊಂಡ್ರೆ. ನಡಿ ನಿಧಾನಕ್ಕೆ ನಡಿ.
ಹ್ಞೂ ನಿಧಾನ ನಡಿ, ಉಳುಗಿಲ್ಬಿಟ್ಟಾತು ನಡುವು.
ಹ್ಞೂ ನಡಿ ನಡಿ ನಡಿ, ಕೂತ್ಕಲ್. ಸಾವಿತ್ರಮ್ಮ, ನಿಮ್ಮ ಅತ್ತೆ ಬಂದವಳೆ, ತಟ್ಟೆ ಚಿತ್ರಾನ್ನ ಹಾಕೊಂಡು ಎತ್ಕೊಂಬಮ್ಮ.
ಅತ್ತೆ ಯಾಯತ್ತೆ? ಹಾಂ
ನಿಧಾನಕ್ಕೆ ತಿನ್ನು ನಂಜಿ, ನಿಧಾನಕ್ಕೆ ತಿನ್ನು.
ನೀನು ತಿನ್ನ ಶಿವ, ಇಲ್ಲ ತಿನ್ನಿಸ್ಲೇನಾ? ಹಾಂ ತಿನ್ನಿಸ್ಲಿ?
ಬೇಡ ಬೇಡ, ನೀನು ತಿನ್ನು.
ಸಾವಿತ್ರಮ್ಮ, ಏನು ಸ್ನೇಹ? ಸಾವಿತ್ರಮ್ಮ, ಅವತ್ತು ನಾನು ನಿನ್ನ ಕೈಲಿ ಒಂದೂವರೆ ಲಕ್ಷ ಕೊಟ್ಟಿದ್ನಲ್ಲ, ಆ ದುಡ್ಡು ಕೊಡು ಸಾವಿತ್ರಮ್ಮ. ಒಂದೂವರೆ ಲಕ್ಷ ಅಲ್ಲ ಸ್ನೇಹ, ಎಂಬತ್ತು ಸಾವಿರ ಕೊಟ್ಟಿದ್ದಿದ್ದು. ಇಲ್ಲ ಸಾವಿತ್ರಮ್ಮ, ಒಂದೂವರೆ ಲಕ್ಷ ಕೊಟ್ಟಿದ್ದಿದ್ದು ನಾನು. ಇಲ್ಲ ಸ್ನೇಹ, ದೇವರಣೆಗೂ ಎಂಬತ್ತು ಸಾವಿರ ಕೊಟ್ಟಿದ್ದು, ನಾನು ಎಣಿಸ್ಬಿಟ್ಟು ನೋಡಿದ್ದೀನಿ. ಇಲ್ಲ ಸಾವಿತ್ರಮ್ಮ, ಒಂದೂವರೆ ಲಕ್ಷ ನಾನು ಲೆಕ್ಕ ಹಾಕಿ ಕೊಟ್ಟಿದ್ದೀನಿ. ಸ್ನೇಹ, ನೀನು ಹೆಂಗೆ ದುಡ್ಡು ಕೊಟ್ಟಿದ್ಯಾ? ನಾನು ತಗೊಂಡೋಗಿ ಹಂಗೆ ಇಕ್ಕಿದ್ದೀನಿ ಸ್ನೇಹ, ದೇವರಣೆಗೂ ಇಲ್ಲ, ನೀನು ಕೊಟ್ಟಿದ್ದೆ ಎಂಬತ್ತು ಸಾವಿರ. ಅಲ್ಲ ಸಾವಿತ್ರಮ್ಮ, ಕೊಟ್ಟಿರೋ ಕಾಸನ್ನ ಬಳಸ್ಕೊಂಬಿಟ್ಟು ನೀನು ಎಂಬತ್ತು ಸಾವಿರ ಅಂತ ಹೇಳ್ತಾ ಇದೆಯಲ್ಲ, ನಾನು ಏನು ಕೇಳೋ ಒಂದು ನಂಬಿಕೆ ಇಟ್ಟು ನಿನ್ನ ಕಾಸು ಕೊಟ್ಟಿದ್ದು, ನೀನು ಇಂಥ ನಂಬಿಕೆ ದ್ರೋಹ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಯ್ಯೋ, ನಾನು ಯಾಕೆ ಬಳಸ್ಕೊಂಡ್ಲಿ ಸ್ನೇಹ? ನಂಗೆ ಏನಕ್ಕೆ ಬೇಕು? ನಾನು ಏನು ತಗೊಂಡ್ಲಿ? ಹಾಂ, ರೇಷನ್ ಎಲ್ಲ ತರೋದು ಮಾವನೇ, ನಾನು ಏನಕ್ಕೆ ಬಳಸ್ಕೊಂಡ್ಲಿ ಸ್ನೇಹ? ಇಲ್ಲ ಸ್ನೇಹ, ಇಷ್ಟೊಂದು ನಂಬಿಕೆ ದ್ರೋಹ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಸಾವಿತ್ರಮ್ಮ. ನಮ್ಮ ಅಮ್ಮನ ಕೂಡ ನಮ್ದು ನಿನ್ನ ಕೈಲಿ ಕೊಟ್ಟನಲ್ಲ ಒಂದೂವರೆ ಲಕ್ಷ ದುಡ್ಡನ್ನ, ಅದಕ್ಕೆ ನೀನು ಹಿಂಗೆ ಮಾಡ್ತಾ ಇರೋದಾ? ಹಾಂ, ದೇವ್ರಣಗೂ ಇಲ್ಲಮ್ಮ ಸ್ನೇಹ. ಸ್ನೇಹ, ನನ್ನನ್ನು ನಂಬಮ್ಮ, ನನ್ನ ಕೈಲಿ ಕೊಟ್ಟಿರೋದು ನೀನು ಎಂಬತ್ತೈದು ಸಾವಿರ ನಮ್ಮ, ಎಣ್ಸಿ ಇಕ್ಕಿದ್ದೀನಿ, ಬೇಕಾದ್ರೆ ತೋರಿಸ್ತೀನಿ ಬಾ. ಏನು ತೋರ್ಸೋದು? ಏನಮ್ಮ ತೋರ್ಸೋದು? ಹಾಂ, ನಿನ್ ಕಾಸು ಹೆಂಗೆ ಕೊಟ್ಟಿದ್ದು ಹಂಗೆ ಇಕ್ಕಿದ್ದೀನಮ್ಮ ಸ್ನೇಹ. ನಿಜವಾಗ್ಲೂ ನನಗೆ ಗೊತ್ತಿಲ್ಲಮ್ಮ, ನಿನಗೆ ಎಂಬತ್ತು ಸಾವಿರನೇ ಕೊಟ್ಟಿರೋದು. ನಾನು ಕೊಟ್ಟಿರೋದು ಒಂದೂವರೆ ಲಕ್ಷ ರೂಪಾಯಿ. ನನಗೆ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟರೆ ಸರಿ, ನಾನು ಊರಿಗೆ ಹೋಗೋಷ್ಟಲ್ಲಿ. ನಮ್ಮ ಯಜಮಾನ್ ಹೇಳವ್ರೆ ಹತ್ತು ಲಕ್ಷ ರೂಪಾಯಿ ನಿನ್ನ ಹೆಸ್ರಾಗ ಫಿಕ್ಸೆಡ್ ಮಾಡ್ತೀನಿ ಅಂತ, ಅದಕ್ಕೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ನಾನು ಊರಿಗೆ ಹೋಗೋಷ್ಟಲ್ಲೇ, ನಾನು ಎಷ್ಟೊತ್ತು ಊರಿಗೆ ಹೋಗೋದು? ಹನ್ನೊಂದು ಗಂಟೆಗೆ. ಅಷ್ಟರಲ್ಲಿ ನೀನು ಒಂದೂವರೆ ಲಕ್ಷ ನನಗೆ ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರಲ್ಲ. ಅಷ್ಟೊಂದು ದುಡ್ಡು ನಾನು ಎಲ್ಲಿಂದ ತಂದ್ಕೊಳ್ಳಿ ಸ್ನೇಹ? ನನ್ನ ಹತ್ರ ಎಲ್ಲೈತೆ ಸ್ನೇಹ? ದೇವ್ರನಿಗೂ ನನ್ನ ಹತ್ರ ಇಲ್ಲ. ನೀನು ಎಷ್ಟು ಕೊಟ್ಟಿದ್ದೋ ಅಷ್ಟೇ ನಾನು ತಗೊಂಡೋಗಿ ಇಕ್ಕಿದ್ದೀನಿ ಸ್ನೇಹ. ನನ್ನನ್ನು ನಂಬು ಸ್ನೇಹ. ನಾನು ನಿನ್ನನ್ನು ಸಾಕಿದ್ದೀನಲ್ಲ, ನನ್ನ ಬುದ್ಧಿ ನಿಂಗೆ ಹೆಂಗೆ ಅಂತ ತಿಳಿದಾ? ನಿನ್ನ ದುಡ್ಡಿನ ಹತ್ಕೊಂಡು ನಾನೇ ನಮ್ಮ ಮಾಡಲಿ, ನನ್ನ ಮಗು ಏನೋ ಚೆನ್ನಾಗಿರ್ಲಿ, ನನ್ನ ಕೈಲಿ ಕೊಟ್ಟವಳ ಅಂತಂದ್ಬಿಟ್ಟು ಭದ್ರವಾಗಿ ಇಕ್ಕಿದ್ದೀನಮ್ಮ. ನಿನ್ನ ಕಾಸನ್ನ ಬಳಸ್ಕೊಳಷ್ಟು ಕೆಟ್ಟವಳು ನಾನಲ್ಲ. ಅಲ್ಲ, ಬಳಸ್ಕೊಳಕ್ ತಾನೇ ನನಗೆ ಏನಕ್ಕೆ ಬೇಕು? ಏನಕ್ಕೆ ಬೇಕು ಹೇಳು? ಸುಳ್ಳು ಹೇಳ್ಬೇಡ ಸಾವಿತ್ರಮ್ಮ. ನಾನು ಕೊಟ್ಟಿರೋದು ಒಂದೂವರೆ ಲಕ್ಷ ರೂಪಾಯಿ. ನಾನು ಹನ್ನೊಂದು ಗಂಟೆಗೆ ಊರಿಗೆ ಹೋಗ್ತೀನಿ, ಅಷ್ಟರೊಳಗಡೆ ನೀನು ನನ್ನ ಕಾಸು ಕೊಡಿಲ್ಲ ಅಂತಂದ್ರೆ ನಾನು ನಿನಗೆ ಸುಮ್ಮನೆ ಬಿಡಲ್ಲ ನೋಡು. ನಾನು ಹೋಗೋಷ್ಟಲ್ಲಿ ತಂದ್ಕೊಡ್ಬೇಕು ನೀನು. ಅಯ್ಯೋ ಗಾಚಾರ್ವೆ, ಇದೆಂತ ಗಾಚಾರ ಬಂತಪ್ಪ ನಂಕ? ಹಾಂ, ಏನಪ್ಪ ಮಾಡೋದು? ಇನ್ನು ಎಪ್ಪತ್ತು ಎಂಬತ್ತು ಸಾವಿರನೂ ಬೇಕಾಗ್ತದೆ, ನಾನು ಎಲ್ಲಿಂದ ತಂದ್ಕೊಳ್ಳಿ? ಹಾಂ ಗೀತಾ, ಗೀತಾ, ಹಾಂ ಏನಕ್ಕ ಬಾಯ್ಲಿ? ಯಾಕಕ್ಕ ಸಾವಿತ್ರಕ್ಕ ಒಂಥರ ಇದೆಯಲ್ಲ, ಏನಾಯ್ತು? ಗೀತಾ, ಸ್ನೇಹ ನನ್ನ ಕೈಲಿ ಒಂದು ಎಂಬತ್ತು ಸಾವಿರ ಕಾಸು ಕೊಟ್ಟಿದ್ಲು ಇಕ್ಕು ಅಂತ. ಹ್ಞೂ, ನಾನು ಕೇಳ್ದಾಗ ಕೊಡು ಅಂತ ನಾನು ಹಂಗೆ ಇಕ್ಕಿದ್ದೆ. ಇವಾಗ ನಾನು ಕೊಟ್ಟಿರೋದು ಒಂದೂವರೆ ಲಕ್ಷ ಅಂತವಳೆ. ಹ್ಞೂ, ನಾನು ಊರಿಗೆ ಹೋಗೋಷ್ಟರಲ್ಲಿ ನೀನು ಅಷ್ಟು ದುಡ್ಡು ಕೊಡಬೇಕು ಅಂತವಳೆ. ನಾನು ಕೊಟ್ಟಿದ್ದೆ ಅವಳು ಎಂಬತ್ತು ಸಾವಿರ, ನಾನು ಎಲ್ಲಿಂದಮ್ಮ ತಂದ್ಕೊಳ್ಳಿ? ಹಾಂ, ಯಾವಾಗ ತಂದ್ಕೊಟ್ಲಕ್ಕ? ಆಯಿತು, ಒಂದು ಒಂದೂವರೆ ತಿಂಗಳೇನೋ ಆಯ್ತೇನೋ. ಅವಾಗ ಒಂದ್ಸರಿ ಬಂದಿದ್ದಾಗ ಕೊಟ್ಲು, ನಾನು ಬೇಡಮ್ಮ ಅಂತಂದೆ. ಇಲ್ಲ ಸಾವಿತ್ರಮ್ಮ, ನಿನ್ನ ಹತ್ರ ಇಲ್ಲಿ ಇಕ್ಕು ಅಂತ ಕೊಟ್ಲು. ಇವಾಗ ನೋಡಿದ್ರೆ ಒಂದೂವರೆ ಲಕ್ಷ ಅಂತಾಳೆ, ಅವಳು ಕೊಟ್ಟಿರೋದೇ ಎಂಬತ್ತು ಸಾವಿರ. ಇನ್ನು ಮಿಕ್ಕಿದ ದುಡ್ಡು ನನಗೆ ಬೇಕು ಅಂತಾಳೆ, ನಾನು ಎಲ್ಲಿಂದಮ್ಮ ತಂದ್ಕೊಳ್ಳಿ? ಅಯ್ಯೋ, ಅವ್ರ ಬುದ್ಧಿ ಗೊತ್ತಲ್ಲ ನಿಕ್ಕ, ಯಾಕಕ್ಕ ಇಸ್ಕೊಳಕ್ ಹೋದೆ? ಅವ್ರ ಬುದ್ಧಿ ಎಂಥ ಬುದ್ಧಿ ಅಂತ ಗೊತ್ತು ತಾನೇ? ಹಾಂ, ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅನ್ನೋ ಬುದ್ಧಿ ಅವತ್ತು. ಇವಾಗ ಏನು ಮಾಡ್ತೀಯಕ್ಕ? ಅದೇ ಗೀತಾ, ನನಗೂ ತಿಳಿತಾ ಇಲ್ಲ ಏನು ಮಾಡಬೇಕು ಅಂತ. ಅಳ್ಬೇಡ ಸುಮ್ಮನೆ ಇರಕ್ಕ, ಅಳ್ಬೇಡ ಸುಮ್ಮನೆ ಇರು.
ಅಲ್ಲ ಗೀತಾ, ಇನ್ನು ಎಪ್ಪತ್ತು ಸಾವಿರನ ಏನೋ ಆಗಬೇಕು, ನಾನು ಎಲ್ಲಿಂದ ತಂದ್ಕೊಳ್ಳಿ ಗೀತಾ? ಎಂಥ ಕೆಲಸ ಆಗೋಯ್ತು? ಏನಾದರೂ ಒಂದು ಉಪಾಯ ಮಾಡೋಣ, ಸುಮ್ಮನೆ ಇರಕ್ಕ, ಸುಮ್ಮನೆ. ಸ್ನೇಹ, ನೀನು ನನಗೆ ಕೊಟ್ಟಿದ್ದು ಎಂಬತ್ತು ಸಾವಿರನೇ ಅಮ್ಮ, ನನ್ನ ನಂಬಮ್ಮ. ನೀನು ಚಿಕ್ಕ ಮಗುವಾಗಿಂದ ಸಾಕಿದ್ದೀನಿ ನಾನು, ನಿನ್ಗೇನೋ ಅಷ್ಟು ಮಾತ್ರ ಗೊತ್ತಾಗಲ್ಲ. ಏಯ್ ಯಾಕೆ ಯಾಕೆ ಹೇಳು? ಸಾವಿತ್ರಮ್ಮನ ಎಂಥವಳಂತ ನಿನಗೆ ಗೊತ್ತಿಲ್ಲೇನೆ? ನೀನು ಕೊಟ್ಟಿರೋದು ಎಂಬತ್ತು ಸಾವಿರನೇ ಕೊಟ್ಟಿರ್ತೀಯ, ಇವಾಗ ಒಂದೂವರೆ ಲಕ್ಷ ವಸೂಲಾಗಬೇಕು ಅಂತನಾ ನೀನು? ಹಾಂ ಮೌ ಗೀತಾಂತೆ, ನಿನಗೇಕೆ? ನಂದು ಆಯ್ ಮುಂದೆ ವ್ಯವಹಾರ, ನಿನಗೇಕೆ? ಬಾಯಿ ಮುಚ್ಕೊಂಡು ಓದ್ತಾ ಇರ್ಬೇಕು ನೀನು, ಮಾತಾಡಂಗಿಲ್ಲ ನೀನು. ಏಯ್ ದುರಂಕಾರ ಬೀಳ್ಬೇಡ, ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇರಲಿ. ಏನಕ್ಕೆ ಈ ದುರಂಕಾರ ಬೀಳ್ತಾ ಇದ್ದೀರಪ್ಪ ನೀವು? ದೇವರೇ ಬಲ್ಲ, ದೇವ್ರ ಮೇಲೆ ಆಣೆ ಮಾಡಿ ನಡಿಗೆ. ನಾನು ಕೊಟ್ಟಿರೋದು ಒಂದೂವರೆ ಲಕ್ಷ ಅಂತ. ಮೌ, ನಾನು ಹೇಳ್ತಾ ಇದ್ದೀನಲ್ಲ, ನಿಂಗೆ ಯಾಕೆ ಬಾಯಿ ಮುಚ್ಕೊಂಡು ಹೋಗ್ಬೇಕು ನೀನು ಇಲ್ಲಿಂದ? ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ನಿನ್ನ ಕೈಲಿ ಏನಾದರೂ ಕೊಟ್ಟಿದ್ದೀನ ನಾನು? ನಾನು ಕೊಟ್ಟಿರೋದು ಒಂದೂವರೆ ಲಕ್ಷ ಎಲ್ಲ ಬಳಸ್ಕೊಂಬಿಟ್ಟು ಅಯ್ಯಮ್ಮನ ಬರೀ ಎಂಬತ್ತು ಸಾವಿರ ಆಯ್ತು ಅಂತ ಹೇಳಿದ್ರೆ ನಾನೇ ನಂಬಿಡ್ತೀನ? ನಮ್ಮ ಯಜಮಾನ್ರು ಆವಾಗಷ್ಟು ಆವಾಗಷ್ಟು ಕೊಟ್ಟಿರೋದನ್ನ ನಾನು ಕುಡಿಕೊಂಡು ಇರ್ಲಿ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನ್ನೂ ನಂಬುದಿರ ಎತ್ಕೊಂಬಂದು ಈ ಅಮ್ಮನ ಕೈಲಿ ಕೊಟ್ನಲ್ಲ, ನನಗೆ ಬುದ್ಧಿ ಇಲ್ಲ. ನೋಡಮ್ಮ ಸಾವಿತ್ರಮ್ಮ, ನಾನು ಹನ್ನೊಂದು ಗಂಟೆಗೆ ಓದ್ತೀನಿ, ಅಷ್ಟರೊಳಗಡೆ ನೀನು ನನ್ನ ದುಡ್ಡು ಜೋಡಿಸ್ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ. ಲೇ, ನೀನು ಒಂದೂವರೆ ಲಕ್ಷ ಕೊಟ್ಟಿರೋದು ನಿಜನೇನೆ? ಹ್ಞೂ ನಿಜ. ದೇವ್ರ ಮೇಲೆ ಪ್ರಮಾಣ ಮಾಡ್ತೀಯ ನೀನು? ನಾನ್ಯಾಕೆ ಪ್ರಮಾಣ ಮಾಡಲಿ ದೇವ್ರ ಮೇಲೆ? ನನ್ನ ಕಾಸನ್ನ ಕಳ್ಕೊಂಬಿಟ್ಟು ನಾನು ದೇವ್ರ ಮೇಲೆ ಪ್ರಮಾಣ ಮಾಡ್ತೀನಾ? ಇಲ್ಲ ಸ್ನೇಹ, ನೀನು ಕೊಟ್ಟಿರೋದು ಎಂಬತ್ತೈದು ಸಾವಿರ ನಮ್ಮ, ನನ್ನ ಮೇಲೆ ಇಲ್ದಿದ್ದ ಅಪವಾದ ಆಗ್ಬೇಡ ನೀನು. ನೀನು ಹತ್ಕೊಂಬಿಟ್ರೆ ನಾನು ಬಿಟ್ಬಿಡ್ತೀನಾ? ನನ್ನ ದುಡ್ಡು ನಂಗೆ ಕೊಟ್ಟರೆ ಸರಿ. ಅಳ್ಬೇಡ ಸುಮ್ಮನೆ ಇರಕ್ಕ, ನೀನು ಹಿಂಗೆ ಸ್ಮೂತಾಗಿರೋದಕ್ಕೆ ಅವರೆಲ್ಲ ನಿನ್ನ ನೆಲಕ್ಕೆ ಹಾಕೊಂಡು ತುಳಿತಾ ಇರೋದು. ಏನಾದರೂ ಒಂದು ವ್ಯವಸ್ಥೆ ಮಾಡೋಣ ಇರು, ಇದಕ್ಕೊಂದು ಪರಿಹಾರ ಹುಡ್ಕೋಣ ಇರು. ಓ ಏನ್ರಮ್ಮ ಚೆನ್ನಾಗಿದ್ದೀರೇನ್ರಿ? ಅತ್ತೆ ಯಾವಾಗ ಬಂದ್ರಿ? ಇದ್ಯಾರು? ನಮ್ಮ ಭಾವನೆಲ್ಲ, ನಮ್ಮ ಭಾವನೆ ಎರಡನೇ ಹೆಂಡ್ತಿ. ಓ ದೊಡ್ಡೋನು ಎರಡು ಮದುವೆ ಆಗ್ಬಿಟ್ಟು ನೀನು? ಹ್ಞೂ, ದೊಡ್ಡೋಳ್ಗೆ ಎರಡು ಹೆಣ್ಮಕ್ಳೇ ಅಲ್ಲ? ಹ್ಞೂ, ಇಬ್ರು ಹೆಣ್ಮಕ್ಳೇ. ಹ್ಞೂ ಸರಿ ಸರಿ ಸರಿ. ನಿಂಗೆ ಎಷ್ಟು ಜನ ನಮ್ಮ ಮಕ್ಕಳು? ಒಂದು ಗಂಡು ಮಗು. ಆಪ್ರೇಷನ್ ಮಾಡಿಸ್ಕೊಂಬಿಟ್ಟಾ? ಇಲ್ಲ ಇಲ್ಲ, ಇನ್ನೊಂದು ಯಾವ್ದನ ಆಗಲಿ ಅಂತ. ಓ ಆಗಲಿ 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 ಆಗಲಿ, ದೇವ್ರು ಒಳ್ಳೇದು ಮಾಡಲಿ. ಚಿತ್ರಾನ್ನ ಇಕ್ಕೊಂಬಂದು ಕೊಟ್ಟೆ, ತಿರುಗಿ ಬೇಕು ಬೇಡ ಅಂತ ಏನನ ಕೇಳ್ಬೇಕು ತಾನೇ? ಅಯ್ಯೋ ಮರ್ತೋಗ್ಬಿಟ್ಟೆ ಹಿಂಗೆ. ಓ ಇರಲಿ ಬಿಡು, ಪರವಾಗಿಲ್ಲ, ಚೆನ್ನಾಗಿತ್ತು ಚಿತ್ರಾನ್ನ. ಇನ್ನಾರು ಅಷ್ಟಿದ್ರೆ ಹಂಗೆ ಇಕ್ಕು, ಮಧ್ಯಾಹ್ನ ತಿಂತೀನಿ. ಹ್ಞೂ ಆಯಿತು, ಮಾಡಿತಾರೆ ದಂಡಿಯಾಗಿ ತಿನ್ನಿರಂತೆ.
ಓ ಯಾವಾಗ ಬಂದೆ ದೊಡಮ್ಮ?
ಲೇ ಚಿಕ್ಕೋನೆ, ಚೆನ್ನಾಗಿದೆಯೇನಾ?
ಹ್ಞೂ ನಾನು ಚೆನ್ನಾಗಿದ್ದೀನಿ, ನೀನೇನು ಈ ಕಾಲದಾಗ ಬಂದಿದ್ಯಾ?
ಚಳಿಗಾಲನಾ? ಹ್ಞೂ ಚಳಿಗಾಲದಾಗೆ ಬಂದಿರೋದ್ಲೆ.
ಏ ಚಳಿಗಾಲ ಅಲ್ಲ ನಾನು ಹೇಳಿದ್ದು, ನಾ ಎಲ್ಲ ಹೋಗ್ಬಿಟ್ಟಿದ್ಯೇನೋ ಅಂತ ಅನ್ಕೊಂಡಿದ್ನಿ, ಇನ್ನ ಬದುಕಿದ್ಯಾ?
ಹ್ಞೂ ಇನ್ನೇನು ಹೇಳ್ದ? ಹ್ಞೂಲೇ, ಇನ್ನೂ ಇರ್ತೀನಂತೆ ಹತ್ತು ಹದಿನೈದು ವರ್ಷ. ಅದಕ್ಕೆ ನಿಮ್ಮ ಮನೆಗೆ ಒಂದು ಐದು ವರ್ಷ ಕಾಲ ಕಳೆಯೋಣ ಅಂತ ಬಂದಿದ್ದೀನಿ.
ಓ ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ಕೆಲಸ ಮಾಡಿದೆ. ಇಲ್ಲೇ ಇರು, ನಮ್ಮಮ್ಮ ನೋಡಿ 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 ನಂಗೆ ಬೇಜಾರಾಗ್ಬಿಟ್ಟದೆ. ಓಲಿ ನಿನ್ನ ಮಗ ನಾನು ನೋಡ್ಕೊಂಡು ಕಾಲ ಹಾಕ್ತೀನಿ.
ಹಂಗೆ ಮಾಡು ಹಂಗೆ ಮಾಡು. ಹ್ಞೂ ಎತ್ತಲ್ಲ ನಮ್ಮ ಅಕ್ಕನ?
ಅದ್ಯಾರು ನಿಮ್ಮ ಅಕ್ಕನು?
ನಿಮ್ಮ ಅಮ್ಮನ್ಲೇ.
ಎಲ್ಲ ಇರ್ಬೇಕು ಆಶೆಗ, ನೋಡು ಹೋಗು ಮಾತಾಡ್ಸೋಗು.
ಮುಂದುವರಿಯುವುದು.